Hey everyone, welcome to my channel Gowri Achar. ಈ ದಿನ ನಾನು ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಮುಂತಾದ ವಸತಿ ಶಾಲೆಗಳ ಪರೀಕ್ಷೆಗೆ ಹೇಗೆ ತಯಾರಾಗಬೇಕು, ಹಾಗೆ ಐದನೇ ತರಗತಿಯ ಇಂಗ್ಲೀಷ್ನ ಪಠ್ಯಕ್ರಮ ಹೇಗಿದೆ, ಯಾವೆಲ್ಲ ಪಾಠಗಳನ್ನ ಓದ್ಕೊಳ್ಬೇಕು, ಗ್ರಾಮರಲ್ಲಿ ನೀವು ಏನೇನೆಲ್ಲ ತಿಳ್ಕೊಳ್ಬೇಕು ಅನ್ನೋದನ್ನು ನಾನೀಗ ತಿಳಿಸ್ಕೊಡ್ತೇನೆ. ಈಗ ಪ್ರಾರಂಭಿಸೋಣ. ಮೊದಲಿಗೆ ಇಂಗ್ಲೀಷ್ನಲ್ಲಿ ಪ್ರೋಸ್ ಆ್ಯಂಡ್ ಪೊಯೆಟ್ರಿಗಳು ಏನಿವೆ ನೋಡೋಣ. First chapter love for animals, second true friendship, child who saved the forest, the boss who cares, Shabale, dignity of labour, a great coachman, children of courage, bravery awards. ಇದಿಷ್ಟು ಪಾಠಗಳಾಯಿತು. ಈಗ ಪದ್ಯಗಳಲ್ಲಿ the elephant, friends, tamarind, the cow, results and roses, paper boats, my land. ಇದಿಷ್ಟು ನಿಮಗೆ ಪಾಠ ಹಾಗೂ ಪದ್ಯಗಳು ಎಕ್ಸಾಮ್ನಲ್ಲಿ ಕೇಳುವಂಥದ್ದು. ಈಗ ಗ್ರಾಮರ್ನಲ್ಲಿ ಏನೆಲ್ಲ ಟಾಪಿಕ್ಸ್ ಇರುತ್ತೆ ನೋಡೋಣ. ವರ್ಡ್ ಆರ್ಡರ್ ಅಂದರೆ ನಿಮಗೆ ಪದಗಳನ್ನು ಕೊಟ್ಟಿರ್ತಾರೆ, ನೀವು ಅದನ್ನು ಡಿಕ್ಷನರಿ ಆರ್ಡರಲ್ಲಿ, ಡಿಕ್ಷನರಿಲಿ ಹೇಗೆ ಪದಗಳನ್ನ ಆಲ್ಫಾಬೆಟಿಕಲ್ ಆರ್ಡರಲ್ಲಿ ಇರುತ್ತೆ ಆ ರೀತಿ ನೀವು ಜೋಡಿಸಿ ಬರಿಬೇಕು. Riddles, silent letters, articles, sentence with picture, animals and their sounds, animals and their babies, jumbled letters, jumbled words, jumbled sentence, unseen short poems, comprehensive of sentences, comprehensive of passages. Next fourteenth, picture with a word, figures of speech, glossary, synonyms, antonyms, phonetic sounds, short forms, prepositions, genders, numbers, past forms of the verb, one word substitutions, rhyming words. ಇದಿಷ್ಟು ಗ್ರಾಮರ್ ಪಾಯಿಂಟ್ಸ್ ನಿಮಗೆ ಎಕ್ಸಾಮ್ನಲ್ಲಿ ಬರುವಂಥದ್ದು. ಈಗ ನಾವು ಮೊದಲಿಗೆ ಚಾಪ್ಟರ್ ವೈಸ್ ಹೋಗೋಣ. First love for animals. ಮೊದಲ chapter love for animals. Give the opposites of the following. ಇಲ್ಲಿ ನಿಮಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ ಅಂತ ಕೇಳಿದರೆ ಮೋರ್, ಲೆಸ್ ಅಥವಾ ಫ್ಯೂ ಬರಿಬೋದು. Remember, forget, always, never, first, last, soft, hard, near, far. ಇವುಗಳು ಅವರು ಕೊಟ್ಟಿರುವಂತಹ ಕೇಳಿರುವಂತಹ ಪ್ರಶ್ನೆಗಳಿಗೆ ವಿರುದ್ಧಾರ್ಥಕ ಪದಗಳು. ಈಗ match the words in column A with the column B ಅಂತ ಕೇಳಿದರೆ ಮೊದಲನೆಯದಾಗಿ ಸೇಜ್, ಸೇಜ್ಗೆ ಆನ್ಸರ್ ಸಿ ರಮಣ ಮಹರ್ಷಿ. ಎರಡನೇದು ಬಾಯ್ಸ್, ಬಾಯ್ಸ್ಗೆ ಆನ್ಸರ್ ಡಿ ಡಾಗ್ಸ್. ಮೂರನೇದು ಕೌ, ಕೌಗೆ answer B Lakshmi. Four story teller, answer is grandmother. Fifth ಫ್ರೆಂಡ್ಸ್ಗೆ answer Lucy and Nitin. ಈಗ Find one word for each of the following from the lesson. ಈಗ ಅವರು ಪಾಠದಿಂದ ಆಯ್ಕೆ ಮಾಡಿ ಕೆಲವು ವಾಕ್ಯಗಳನ್ನು ನಿಮಗೆ ಕೊಟ್ಟಿರ್ತಾರೆ. ಆ ವಾಕ್ಯಗಳಿಗೆ ಸೂಕ್ತವಾದಂತಹ ಒಂದು ಪದವನ್ನು ನೀವು ಉತ್ತರದಲ್ಲಿ ಬರಿಬೇಕಾಗುತ್ತೆ. ಕಮಿಂಗ್ ಬ್ಯಾಕ್ ಅಂದರೆ ಹಿಂತಿರುಗಿ ಬರೋದು, ಇದಕ್ಕೆ ಉತ್ತರ return. Slow movement of the snake, ನಿಧಾನಗತಿಯಲ್ಲಿ ಹಾವು ಹರಿಯೋದನ್ನ ನಾವು ಏನಂತೀವಿ? Crawl, C R A W L, crawl ಅಂದರೆ ತೆವಳೋದು. A place where sages live, ಯಾವ ಒಂದು ಸ್ಥಳದಲ್ಲಿ ಋಷಿ ಮುನಿಗಳು ವಾಸ ಮಾಡ್ತಾರೆ? Ashram, A S H R A M, ashram. ಈಗ ನಿಮಗೆ ಗೊತ್ತಾಗಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ರೀತಿ ನಾವು ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಅಂತ ಹೇಳ್ತೀವಿ. ಒಂದು ವಾಕ್ಯವನ್ನು ಕೊಟ್ಟಿದ್ರೆ ಅದಕ್ಕೆ ಸೂಕ್ತವಾಗುವಂತಹ ಒಂದು ಪದವನ್ನು ನೀವು ಉತ್ತರವಾಗಿ ಬರಿಬೇಕಾಗತ್ತೆ. ಈಗ ಪ್ರಶ್ನೆಗಳನ್ನು ಕೇಳಿದರೆ, Where were Lucy and Nitin going? Lucy ಮತ್ತು ನಿತಿನ್ ಎಲ್ಲಿಗೆ ಹೋಗ್ತಾ ಇದ್ರು? Lucy and Nitin were returning to home. Lucy ಮತ್ತು ನಿತಿನ್ ಅವರ ಮನೆಗೆ ವಾಪಸ್ಸು ಹಿಂತಿರುಗಿ ಹೋಗ್ತಾ ಇದ್ರು. What did they see? They saw a man walking with his pet dog. ಅವರು ಏನನ್ನು ನೋಡಿದ್ರಪ್ಪ ಅಂತಂದ್ರೆ, ಒಬ್ಬ ಮನುಷ್ಯ ಅವನು ಸಾಕಿದ ನಾಯಿಯ ಜೊತೆ ಅವನು ವಾಕ್ ಮಾಡ್ತಾ ಇರೋದನ್ನ, ನಡ್ಕೊಂಡು ಹೋಗ್ತಾ ಇರೋದನ್ನ ಅವರಿಬ್ರು ನೋಡ್ತಾರೆ. Why were the animals attracted towards Maharshi? ಯಾಕೆ ಪ್ರಾಣಿಗಳು ಬೇಗ ಮಹರ್ಷಿಯ ಹತ್ತಿರ ಆಕರ್ಷಿತವಾಗ್ತಾ ಇದ್ವು? Because he loved them and spoke to them just as he would speak with people. He always fed them first before he ate. Ramana ಮಹರ್ಷಿಗಳು ಮನುಷ್ಯರ ಜೊತೆ ಹೇಗೆ ಮಾತಾಡ್ತಾ ಇದ್ರೋ ಹಾಗೇನೆ ಪ್ರಾಣಿಗಳ ಜೊತೆನೂ ಸಹಿತ ಮಾತಾಡ್ತಾ ಇದ್ರು. ಅವರು ಮೊದಲು ಊಟ ಮಾಡೋದಕ್ಕೂ ಮುಂಚೆ ಪ್ರಾಣಿಗಳಿಗೆ ಅವರು ಊಟವನ್ನ ಹಾಕ್ತಾ ಇದ್ರು. ಆದ್ರಿಂದ ಪ್ರಾಣಿಗಳಿಗೆ ರಮಣ ಮಹರ್ಷಿಗಳಂದ್ರೆ ತುಂಬಾನೇ ಇಷ್ಟ. Where did Ramana Maharshi keep the animals? Ramana ಮಹರ್ಷಿಗಳು ಅನಿ ಪ್ರಾಣಿಗಳನ್ನ ಎಲ್ಲಿ ಸಾಕ್ತಾ ಇದ್ರು? Animals lived in his ashram. ಪ್ರಾಣಿಗಳು ಸಹಿತ ಅವರ ಜೊತೆಗೆ ಆಶ್ರಮದಲ್ಲಿ ವಾಸ ಮಾಡ್ತಾ ಇದ್ವು. What happened one day when he was sitting by the hill side? ಒಂದು ದಿನ ರಮಣ ಮಹರ್ಷಿಗಳು ಬೆಟ್ಟದ ಹತ್ತಿರ ಕುಳಿತಿದ್ದಾಗ ಏನಾಯಿತು? A snake crawled over his legs. ಒಂದು ಹಾವು ಅವರ ಕಾಲಿನ ಮೇಲೆ ಹರಿದು ಹೋಯಿತು. How did he feed the peacocks? ನವಿಲುಗಳಿಗೆ ಅವರು ಯಾವ ರೀತಿ ಊಟ ಹಾಕ್ತಾ ಇದ್ರು? By making sounds of their cries. ನವಿಲುಗಳು ಹೇಗೆ ಕೀರಾಟ ಮಾಡ್ತಾ ಇರ್ತವೆ, ಹೇಗೆ ಅವು ಕೂಗ್ತಾ ಇರ್ತವೆ, ಅದೇ ರೀತಿ ಅವುಗಳನ್ನು ಕರೆದು ಅವ್ರ ನವಿಲುಗಳಿಗೆ ಊಟವನ್ನು ಹಾಕ್ತಾ ಇದ್ರು. Who told stories to Lucy? Her grandmother. ಲೂಸಿಗೆ ಯಾರು ಕತೆಗಳನ್ನು ಹೇಳ್ತಾ ಇದ್ರು? ಅವರ ಅಜ್ಜಿ, grandmother.
Fill in the blanks with the I N G form of the verbs given in the box. ಈಗ ಕೆಲವು ವರ್ಬ್ಸನ್ನು ಕೊಟ್ಟಿದ್ದಾರೆ, ನೀವು ಅವುಗಳಿಗೆ I N G ಫಾರ್ಮನ್ನು ಆ್ಯಡ್ ಮಾಡಿ ನೀವು ಬರಿಬೇಕಾಗತ್ತೆ. The boys are run ಅಂತ ಇದೆ, ನೀವು I N G ಸೇರಿಸಿ running. Second, I like dash cricket ಅಂತ ಇದೆ, ಪ್ಲೇ ಇದೆ, ಪ್ಲೇಯಿಂಗ್ ಕ್ರಿಕೆಟ್. ಮೂರನೇದು the fish is swimming in the water, swim ಇದೆ, swimming in the water, I N ಜಿಯನ್ನು ಸೇರಿಸಿ ನೀವು ಸ್ವಿಮ್ಮಿಂಗ್ ಮಾಡಬೇಕಾಗತ್ತೆ. ನಳಿನಿ is I N ಜಿಯನ್ನು ಸೇರಿಸಿ reading the newspaper. The girls are dance ಇದೆ, ಡ್ಯಾನ್ಸಿಂಗ್, I N ಜಿಯನ್ನು ಸೇರಿಸಿ ಡ್ಯಾನ್ಸಿಂಗ್. ಇದಿಷ್ಟು fill in the blanks with the I N G form. Next, rearrange the words to frame meaningful sentences. ಇಲ್ಲಿ ಒಂದು ವಾಕ್ಯವನ್ನ, ವರ್ಡ್ಗಳನ್ನು ಅದಲು ಬದಲಾಯಿಸಿ ಕೊಟ್ಟಿದ್ದಾರೆ, ಅವುಗಳನ್ನ ನಾವು ಕರಿ ಸರಿಯಾದ ಕ್ರಮದಲ್ಲಿ ಬರಿಬೇಕಾಗತ್ತೆ, ಕರೆಕ್ಟ್ ಫಾರ್ಮಲ್ಲಿ ಬರಿಬೇಕಾಗತ್ತೆ. Sage a Ramana Maharshi was ಅಂತ ಇದೆ, answer Ramana Maharshi was a sage. Next, animals and birds Ramana Maharshi loved ಅಂತ ಇದೆ, Ramana Maharshi loved animals and birds. Third, people to kill never allowed snakes Ramana Maharshi. Ramana Maharshi never allowed people to kill animals. First animals fed the Ramana Maharshi. Ramana Maharshi first fed the animals. ಇದಿಷ್ಟು rearrange the words into a meaningful sentences ಆಯಿತು. ಅವರು ಪದಗಳನ್ನು ಅದಲು ಬದಲಾಗಿ ಕೊಟ್ಟಿರ್ತಾರೆ, ನೀವು ಅದನ್ನು ಸರಿಯಾದ ಕ್ರಮದಲ್ಲಿ ಬರಿಬೇಕಾಗತ್ತೆ. ನಾವು ಇಲ್ಲಿ ಕೆಲವೊಂದು ಅಡಿಷನಲ್ ಕ್ವೆಶನ್ಸ್ ಅಂಡ್ ಆನ್ಸರ್ಸ್ ಇದೆ, ನೋಡೋಣ. How did Ramana Maharshi speak to animals just as he would speak with people? Ramana Maharshi ಪ್ರಾಣಿಗಳೊಡನೆ ಹೇಗೆ ಮಾತಾಡ್ತಾ ಇದ್ರು? ಜಸ್ಟ್ ಅವರು ಹೇಗೆ ಮನುಷ್ಯರ ಜೊತೆ ಮಾತಾಡ್ತಾ ಇದ್ರು, ಸಂಭಾಷಣೆಯನ್ನ ಮಾಡ್ತಾ ಇದ್ರು, ಅದೇ ರೀತಿ ಪ್ರಾಣಿಗಳ ಜೊತೆ ಅವರು ಮಾತಾಡ್ತಾ ಇದ್ರು. How did Ramana Maharshi call the dogs and the cow boys and Lakshmi? ಅವರು ಡಾಗ್ಸ್ಗೆ ಬಾಯ್ಸ್ ಅಂತಿರು, ಕೌಗೆ ಲಕ್ಷ್ಮಿ ಅಂತ ಹೇಳಿ ಅವರು ಕರಿತಾ ಇದ್ರು. List the animals mentioned in the lessons. ಈ ಕೊಟ್ಟಿರುವಂತಹ ಪಾಠದಲ್ಲಿ ಯಾವೆಲ್ಲ ಪಕ್ಷಿಗಳು, ಪ್ರಾಣಿಗಳು ಮೆನ್ಷನ್ ಆಗಿವೆ ಅಂತಂದ್ರೆ dogs, cow, peacocks and snake. This is all about first lesson, love for animals. Next ಕ್ಲಾಸಲ್ಲಿ ನಾವು the elephant ಬಗ್ಗೆ ಡಿಸ್ಕಸ್ ಮಾಡೋಣ.